ನೀವು ಇಲ್ಲಿಗೆ ತರ್ತಾ ಇಲ್ಲ.
ಒಪ್ಕೊಂಡೆ, ಆದ್ರೆ 10 ಕೋಟಿ 20 ಕೋಟಿ ಅದರಿಂದ ಏನು ಲಾಭ ಆಗೋದಿಲ್ಲ. ಪ್ರತಿ ವರ್ಷ ನೆರೆ ಬರುತ್ತೆ, ಪ್ರತಿ ವರ್ಷ ಇದು ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಹೇಳ್ತಾ ಇದ್ದೀವಿ. ನೋಡಿ, ನಮ್ಮ ರಾಜ್ಯದಲ್ಲಿ ಸುಮಾರು 300 ಕಿಲೋಮೀಟರ್ ನಮಗೆ ಸಮುದ್ರ ಅದ್ರ ಕರಾವಳಿ ಇದೆ.
ಕರಾವಳಿ ಇದೆ,
ಅದರಲ್ಲೂ ಉಡುಪಿ ಜಿಲ್ಲೆಯಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಇದೆ. ನಾವು ಏನಾದರೂ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಧ್ಯದಲ್ಲಿ ಒಂದು ವಿಚಾರ ಮಾಡಿದ್ವಿ, ಒಂದು ಟ್ರೀ ಬರುತ್ತೆ, ಆ ಟ್ರೀ ಪ್ಲಾಂಟೇಶನ್ ಮಾಡಬೇಕು ಅಂತ ವಿಚಾರ ಮಾಡಿದ್ವಿ, ಅದು ಅದು ಆಗ್ಲಿಲ್ಲ.
ಅಲ್ಲ
ಈಗ ಏನಾದರೂ ಇದೊಂದು ತಡೆಗೋಡೆಯನ್ನೇ ನಾವು ಮಾಡಬೇಕು ಅಂತ ನಾನು ದಿನೇಶ್ ಗುಂಡೂರಾವ್ ಸರ್ ನಾವು ಮಾತಾಡ್ಕೊಂಡಿದ್ವಿ.
ಮೂರು ಜಿಲ್ಲೆಗಳಿಗೆ ಒಟ್ಟಿಗೆ ಬೇಡ.
ನೀವು ಸುಮಾರು ವರ್ಷದಿಂದ ಇದೆ ಇದು, ಒಂದು ವರ್ಷ 2 ವರ್ಷದಲ್ಲ. ಆದ್ರೆ ಈ ಬಾರಿ ಖಂಡಿತವಾಗ್ಲೂ ಏನಾದ್ರೂ ಒಂದು ಮಾಡ್ತೀವಿ. ರೀತಿ ತಡೆಗೋಡೆ ಮಾಡಿದ್ರಷ್ಟೇ ನಮ್ಗೆ ಅನುಕೂಲ ಆಗುತ್ತೆ. ಮೊನ್ನೆ VC ಮತ್ತೆ CEO ಮೀಟಿಂಗ್ನಲ್ಲಿ ದಿನೇಶ್ ಗುಂಡೂರಾವ್ ಆಗ್ಲಿ, ನಾವಾಗ್ಲಿ, ನಮ್ಮ DC ಅವರಾಗ್ಲಿ ಎಲ್ಲರೂ ಚರ್ಚೆ ಮಾಡಿದ್ವಿ. ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಕಂಡುಹಿಡಿಲಿಕ್ಕೆ ಈಗಾಗಲೇ 400 ಚಿಲ್ಲರೆ ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನ ನಾವು ರಾಜ್ಯ ಸರ್ಕಾರ ಕಳಿಸಿದ್ವಿ, ಅವರು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ. ಆದಷ್ಟು ಬೇಗ ಮಾಡಬೇಕು ಅನ್ನೋದು ನನ್ನ ಆಸೆ ಇದೆ. ನನ್ನ ಉಸ್ತುವಾರಿನಲ್ಲಿನೇ ಇದಾಗಬೇಕು ಕೆಲಸ ಅಂತ ನನ್ನ ಆಸೆ.
ನಿಮ್ಮ ನೇರ ಮಾತುಗಳು ಕೇಂದ್ರದಿಂದ ಏನು ಅನುದಾನ ಬರ್ತಾ ಇಲ್ಲ ಅಂತ ಹೇಳುವ.
ನಾವು ಪ್ರಯತ್ನ ಮಾಡ್ತೀವಿ, ನಾನು ಬೇರೆಯವ್ರ ಮೇಲೆ ಆರೋಪ ಮಾಡೋದು ಬೇಡ, ಪ್ರಯತ್ನ ಮಾಡ್ತಾ ಇದ್ದೀವಿ.
ಓಕೆ, ಈಗ ತಾತ್ಕಾಲಿಕ ಕಾಮಗಾರಿ ಅಂತ ಹೇಳಿ ನೀವು ಲಾಸ್ಟ್ ಟೈಮ್ ಕೂಡ ಇದೇ ಮಾತನ್ನು ಹೇಳಿದ್ದೀರಿ ಹೋಗಿ ಅಲ್ಲಿಗೆ ತಾತ್ಕಾಲಿಕ ಕಾಮಗಾರಿ ಅಲ್ಲಿಗೆ ಅಲ್ಲಿ ಕೂಡ ಏನು ನಡೀಲಿಲ್ಲ ಅಂತ ಹೇಳುವಂಥದ್ದನ್ನು ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಹೇಳ್ತಾ ಬಯಸ್ತಾ ಇದ್ದೇನೆ.
ಹೌದು ಹೌದು ಹೌದು, ಹಾ, ಆ ಕಡೆಗೆ. ಹೌದು ಹೌದು.
ಅಲ್ಲಿಗೆ ಒಂದು ಲೋಡ್ ಕಲ್ಲು ಸಹ ಬರ್ಲಿಲ್ಲ.
ಇದಕ್ಕೆಲ್ಲ ಕಾರಣ ಏನಾಗಿದೆ?
ಕಾರಣ ಏನು ಅಂದ್ರೆ ಹಿಂದೆ.
ಪ್ರಾಕೃತಿಕ ವಿಕೋಪ ನಿಧಿಯಿಂದ ನೀವೀಗ